Yeah, first of all ಎಲ್ರಿಗೂ ನಮಸ್ಕಾರ. ಆ್ಯಂಡ್ ಎಲ್ಲ ಮಾಧ್ಯಮದವ್ರಿಗೂ ಆ, ನಿಮ್ಮ ಬ್ಯುಸಿ ಸ್ಕೆಡ್ಯೂಲಲ್ಲಿ ನಮಗೋಸ್ಕರ ಸ್ವಲ್ಪ ಟೈಮ್ ಕೊಟ್ಟು ಇಲ್ಲಿ ಬಂದಿದ್ದಕ್ಕೆ thank you so much. ಮೀಡಿಯಾದವ್ರನ್ನ ಸಮಾಜದ ಕನ್ನಡಿ ಅಂತಾರಂತೆ. ಸೊ ನೀವೇ ಆ, ನಮ್ಮ ಸಂದೇಶ, ನಮ್ಮ ಮೆಸೇಜ್ನ, I can't I know you don't look at me like that. Okay, so ನಮ್ಮ ಮೆಸೇಜ್ನ ನೀವೇ ಆಡಿಯನ್ಸ್ಗೆ ತಲುಪಿಸೋದು. ಆ್ಯಂಡ್ ಇನ್ನ ಮೂವಿ ಬಗ್ಗೆ ಹೇಳ್ಬೇಕಂದ್ರೆ Usiru. ಸೊ ಟೈಟಲ್ ಕೇಳಿದಾಗ ಎಲ್ರಿಗೂ ಒಂದು ಲವ್ ಸ್ಟೋರಿ ತರ ಫೀಲ್ ಆಗುತ್ತೆ. ಬಟ್ ಇದರಲ್ಲಿ ಇದು ಲವ್ ಸ್ಟೋರಿ ಮಾತ್ರನೇ ಅಲ್ಲ, ಇದರಲ್ಲಿ ಎಲ್ಲರೂ ಹೇಳೋ ಹಾಗೆ ತುಂಬಾನೇ ಎಮೋಷನ್ಸ್ ಇದೆ. ಇದ್ರಲ್ಲಿ ಯಾರು ಹೀರೋ ಹೀರೋಯಿನ್ಸ್ ತರ ಅಲ್ಲ, ಎಲ್ಲರೂ ಅವರವ್ರ ಪಾತ್ರನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂಡ್ ಎಲ್ರಿಗೂ ಒಂದು ಇಂಪಾರ್ಟೆನ್ಸ್ ಇದೆ. So first of all Lakshmi ma'am, ಎಲ್ಲರೂ ಹೇಳ್ದಾಗೆ thank you so much. And ಎಲ್ಲರೂ ಹೇಳಾಗೆ ಹೇಳ್ದಾಗೆ she is very confident and lady producer ಆಗಿ ತುಂಬಾ ಗಟ್ಟಿಯಾಗಿ ರಿಲೀಸ್ ಮಾಡಲೇಬೇಕು ಅಂತ ಇಲ್ಲಿವರೆಗೂ ಬಂದಿದ್ದೀರಾ. ಆಲ್ the best ನಿಮ್ಗೆ. ನಿಮ್ಗೆ ತುಂಬಾನೇ ಒಳ್ಳೇದಾಗ್ಬೇಕು. ನಿಮ್ಮ ಪ್ರೊಡಕ್ಷನ್ ಅಲ್ಲಿ ಇನ್ನಷ್ಟು ಮೂವಿಗಳು ಹೊರಗೆ ಬರ್ಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತೀನಿ. ಅಂಡ್ ಡೆಫಿನೆಟ್ಲಿ ಹರೀಶ್ ಸರ್, ನೀವು ಯಾವಾಗ್ಲೂ ಅವ್ರಿಗೆ ಸಪೋರ್ಟಿವ್ ಆಗಿರ್ತೀರಾ. ನಂಗೆ ಅವ್ರನ್ನ ನೋಡಿದ್ರೆ ಯಾವಾಗ್ಲೂ ಅನ್ಸೋದು ಪ್ರತಿಯೊಬ್ಬ ಹೆಣ್ಗೂ ಅವ್ರ ತರ ಹಸ್ಬೆಂಡ್ ಸಿಗ್ಬೇಕು ಅಂತ. ಸೊ ತುಂಬಾ ಕ್ಯೂಟ್ ಆಗಿರ್ತಾರೆ ಅವರು ಯಾವಾಗ್ಲೂ. ಅವ್ರ ಏನ್ ಹೇಳಿದ್ರು ಅದಕ್ಕೆ ಸಪೋರ್ಟಿವ್ ಆಗಿರ್ತಾರೆ. So she is really blessed to have him. And ಇನ್ನ ಟೀಮ್ ಬಗ್ಗೆ ಹೇಳ್ಬೇಕಾದ್ರೆ, ನನಗೆ ಫಸ್ಟ್ ಸ್ಟೋರಿ ನರೇಟ್ ಮಾಡಿರೋದು Prabhakar sir. Sir, thank you so much ನನ್ನ ಸೆಲೆಕ್ಟ್ ಮಾಡಿದ್ದಕ್ಕೆ. ಅಂಡ್ ಒಂದು ಒಳ್ಳೆ ಸಬ್ಜೆಕ್ಟ್, ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರುವಂತ ಪ್ರಾಜೆಕ್ಟ್ ಇನ್ನೇನ್ ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಿದೆ. ದಯವಿಟ್ಟು ನಿಮ್ಮೆಲ್ಲರೂ ಸಪೋರ್ಟ್ ತುಂಬಾನೇ ಇಂಪಾರ್ಟೆಂಟ್. ನಾವ್ ಏನೇ ಕೆಲಸ ಮಾಡಿದ್ರು ಅದು ಆಡಿಯನ್ಸ್ ವರೆಗೆ ಹೋಗ್ಬೇಕಂದ್ರೆ ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡ್ಬೇಕು. ಅಂಡ್ ಇನ್ನು ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ, ಆ, ನನಗೆ ಸುಮಾರು ಶೇಡ್ಸ್ ಇದೆ ಕ್ಯಾರೆಕ್ಟರ್ ಅಲ್ಲಿ. ಆ, ತುಂಬಾ ಖುಷಿ ಇದೆ ಮಾಡಿದ್ದಕ್ಕೆ. ಸೊ ಇನ್ನೇನು ಮ್ಯಾಮ್ ಕಾಯ್ತಾ ಇದ್ದಾರೆ ಯಾವಾಗ ಬರ್ಲಿ, ಯಾವಾಗ ಟೇಕ್ ಓವರ್ ಮಾಡ್ಲಿ ಅಂತ. ಸೊ ಜಾಸ್ತಿ ಟೈಮ್ ತಗೊಳ್ಳಲ್ಲ. And thank you one every one ಈ ಮೂವಿಲಿ ವರ್ಕ್ ಮಾಡಿದವರಿಗೆ. ತುಂಬಾ ಫ್ಯಾಮಿಲಿ ತರ ಒಂದು ಒಗ್ಗಟ್ಟಲ್ಲಿ ಕೆಲಸ ಮಾಡಿದ್ವಿ. ಅಂಡ್ ಎಷ್ಟೊಂದು ಮೂವಿ ಶೂಟಿಂಗ್ ಮಾಡೋದ್ಕಿಂತ ಅದನ್ನ ರಿಲೀಸ್ ಮಾಡೋದು ತುಂಬಾನೇ ಕಷ್ಟ ಅಂಡ್ ಇಂಪಾರ್ಟೆಂಟ್ ಅಂತಾರೆ. ಸೊ ನಾವಿವತ್ತು ಈ ಸ್ಟೇಜ್ ಅಲ್ಲಿ ಬಂದ್ ನಿಂತಿದೀವಿ ಅಂದ್ರೆ ಇದಕ್ಕೆ ಟೀಮ್ ವರ್ಕೇ ಕಾರಣ. ಸೊ ಇನ್ನ ಅರುಣ್, ಆ, ಸಂತೋಷ್, ಅಪೂರ್ವ ಅಂಡ್ ಎಲ್ಲ ಟೆಕ್ನಿಕಲ್ ಟೀಮ್ ಅವರು ತುಂಬಾನೇ ಸಪೋರ್ಟಿವ್ ಆಗಿದ್ರು. Thank you. Looking forward, ತುಂಬಾ ಎಕ್ಸೈಟ್ ಆಗಿದ್ದೀನಿ, ನೋಡೋಣ. Thank you. Yeah.